Prabha News ಗೆ ಸ್ವಾಗತ. ನಾನು ಸುಜಾತ. ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್. ನಾಗರಾಜ್ ಖುದ್ದು ಮಳೆರಾಯನನ್ನ ಹೊತ್ತು ಮನೆ ಮನೆಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಗ್ರಾಮಸ್ಥರು ಹಾಕುತ್ತಿದ್ದ ನೀರಿನ ಮೂಲಕ ಗಂಗಾ ಸ್ಪರ್ಶ ಸ್ವೀಕರಿಸಿ ಮಳೆರಾಯನನ್ನ ಹೊತ್ತು ಗ್ರಾಮದಲ್ಲಿ ಓಡಾಡಿ ಮಳೆಗಾಗಿ ಪ್ರಾರ್ಥಿಸಿದರು. ಈ ಸಂಧರ್ಭ ದಲ್ಲಿ ಮಾತನಾಡಿ, ನಮ್ಮ ನಾಡು ಭೀಕರ ಬರಗಾಲದಿಂದ ತತ್ತರಿಸಿ ಹೋಗಿದೆ. ಜನ ಜಾನುವಾರುಗಳಿಗೆ ಕುಡಿಯಲು ನೀರು ಸಿಗದೆ ಪರದಾಡುವಂತಾಗಿದೆ. ಒಯ್ಯೋ ಒಯ್ಯೋ ಮಳೆರಾಯ ಎಂದು ಮಳೆರಾಯನನ್ನ ಒತ್ತು ಹಬ್ಬದ ರೀತಿಯಲ್ಲಿ ಗ್ರಾಮದ ಬೀದಿ ಬೀದಿಗಳಲ್ಲಿ 3 ದಿನಗಳಿಂದ ಆಚರಣೆ ಮಾಡಿದರು. ಕುಡಿಯಲು ನೀರಿಲ್ಲದೆ ಪ್ರಾಣಿ ಪಕ್ಷಿಗಳು ಒದ್ದಾಡುವ ಪರಿಸ್ಥಿತಿ ನಮ್ಮ ನಾಡು ಕಂಡಿದೆ. ಪ್ರಕೃತಿ ನಂಬಿಕೊಂಡೇ ಬದುಕುತ್ತಿರುವ ರೈತಾಪಿ ವರ್ಗ ಈ ಭೀಕರ ಬರಗಾಲ ಹೋಗಲಾಡಿಸಲು ಹಿರಿಯರ ಆಚರಣೆಯಂತೆ ತಾವರೆಕೆರೆ ಗ್ರಾಮದಲ್ಲಿ 3 ದಿನಗಳ ಕಾಲ ಗ್ರಾಮದ ಮನೆ ಮನೆಗಳಿಗೆ ಹೋಗಿ ಒಯ್ಯೋ ಒಯ್ಯೋ ಮಳೆರಾಯ ಎಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡುತ್ತಾ ಮಳೆರಾಯನನ್ನ ಕೂಗಿ ಕರೆಯತಕ್ಕಂತಹ ಕೆಲಸ ಮಾಡಿದರು. ಆ ದೈವ ಮಳೆರಾಯ ಕೃಪೆ ತೋರಿ ಈ ಒಂದು ಧರಣಿಯನ್ನ ಇಳೆಗೆ ಮಳೆಯನ್ನ ಸುರಿಸೋ ಮೂಲಕ ನಮ್ಮೆಲ್ಲರ ಕಣ್ಣೀರನ್ನ ಒರೆಸಬೇಕೆಂದು ದೇವರಿಗೆ ಆರಾಧನೆ ಫಲಪ್ರದ ಆಗಲೆಂದು ಮೇಘರಾಜನನ್ನ ಬೇಡಿಕೆ ಇಟ್ಟ ಗ್ರಾಮಸ್ಥರು. ಇದೇ ಸಂಧರ್ಭ ದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಟ್ಟಮ್ಮ, ತಾವರೆಕೆರೆ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಸೌಹಾರ್ದ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶಿವು, ಸ್ನೇಹಪ್ರಿಯ, ಶಿವಕುಮಾರ್ ನಾಯಕ, ಸತ್ಯಭಾಮರಾಜು, ಟಿಸಿ ಹಿರಿಯರಾದ ಎಂಟಿ ರಂಗನ ರಾಮಕೃಷ್ಣಪ್ಪ, ಗ್ರಾಮದ ಎಲ್ಲ ಯುವಕರು, ಸನ್ಮಿತ್ರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ನಾಡು ಭೀಕರ ಬರಗಾಲದಿಂದ ತತ್ತರಿಸಿ ಹೋಗಿದೆ. ಜನ ಜಾನುವಾರುಗಳು ಕುಡಿಯಲು ನೀರು ಸಿಗದೆ ಪರದಾಡೋಂತಾಗಿದೆ. ಸಸ್ಯ ಸಂಪತ್ತಂತೂ ಇವತ್ತು ವಿನಾಶದ ಅಂಚಿಗೆ ಬಂದು ನಿಂತಿದೆ. ವನ್ಯ ಸಂಪತ್ತು ಇವತ್ತು ಬಹಳ ಕಷ್ಟ ಪರಿಸ್ಥಿತಿಯಲ್ಲಿ ಕುಡಿಯಲು ನೀರಿಲ್ಲದೆ ಪ್ರಾಣಿ ಪಕ್ಷಿಗಳು ಒದ್ದಾಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ನಮ್ಮ ನಾಡು ಇವತ್ತು ಕಂಡಿದೆ. ಆ ನಿಟ್ಟಿನಲ್ಲಿ ಮೂಲತಃ ಸಿಂಧೂ ಬಯಲಿನ ನಾಗರಿಕತೆಯನ್ನು ಹೊಂದಿರತಕ್ಕಂಥ ನಮ್ಮ ಭಾರತೀಯರು, ಅದರಲ್ಲೂ ವಿಶೇಷವಾಗಿ ದ್ರಾವಿಡರು, ಎಂದೆಂದಿಗೂ ಕೂಡ ನಾವೆಲ್ಲರೂ ಕೂಡ ಪ್ರಕೃತಿ ಆರಾಧಕರು. ಪ್ರಕೃತಿಯನ್ನು ನಂಬಿಕೊಂಡೇ ಬದುಕ್ತಕ್ಕಂಥ ರೈತಾಪಿ ವರ್ಗ ಈ ಒಂದು ನಮ್ಮ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಜನರಾಗಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಭೀಕರ ಬರಗಾಲವನ್ನು ಹೋಗಲಾಡಿಸಲು ನಮ್ಮ ಹಿರಿಯರ ಆಚರಣೆಯಂತೆ ಇವತ್ತು ತಾವರೆಕೆರೆ ಗ್ರಾಮದಲ್ಲಿ ಒಂದು ಕಡೆ ಸೇರಿ 3 ದಿನಗಳ ಕಾಲ ಗ್ರಾಮದ ಎಲ್ಲ ಮನೆಗಳಿಗೆ ಹೋಗಿ ಒಯ್ಯೋ ಒಯ್ಯೋ ಮಳೆರಾಯ ಎಂದು ಆಚರಣೆ ಮಾಡ್ತಾ ಮಳೆರಾಯನನ್ನು ಕೂಗಿ ಕರೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ದೈವ ಮಳೆರಾಯ ಕೃಪೆ ತೋರಿ ಈ ಒಂದು ಧರಣಿಯನ್ನು ಈ ಇಳೆಗೆ ಮಳೆಯನ್ನು ಸುರಿಸೋದ್ರ ಮೂಲಕ ನಮ್ಮೆಲ್ಲರ ಕಣ್ಣೀರನ್ನು ಒರೆಸಬೇಕು ಅಂತೇಳಿ ನಾವು ದೇವರಿಗೆ ಮೊರೆ ಇಡ್ತಕ್ಕಂಥ ಈ ಆರಾಧನೆ ಫಲಪ್ರದ ಆಗಲಿ ಅಂತ ನಾನು ಮೇಘರಾಜನಲ್ಲಿ ಬೇಡಿಕೆ ಇಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ತಾವರೆಕೆರೆ ಗ್ರಾಮದಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ನಿನ್ನೆ ಈ ಮಳೆರಾಯನ ಆಚರಣೆ ಮಾಡ್ತಿದ್ರು. ಅದು ನಂಬಿಕೆ, ನಾವು ಹಿಂದೂಗಳಾಗಿ ನಂಬಿಕೆಗಳನ್ನ ಇಟ್ಕೊಬೇಕು. ಹಂಗಾಗಿ ನಂಬಿಕೆನೇ ನಮಗೆ ದೇವರು. ಹಾಗಾಗಿ ನಾವು ವರುಣದೇವನ ಮೊರೆ ಹೋಗ್ತಾ ಇದ್ದೀವಿ. ಅಂದರೆ ಮಳೆರಾಯ ಉಯ್ಯೋ ಅಯ್ಯೋ ಮಳೆರಾಯ ಅನ್ನೋ ಒಂದು ಸ್ಲೋಗನ್ನಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ. ನಮ್ಮ ಎಲ್ಲ ಗ್ರಾಮಸ್ಥರು ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ನಮಗೆ. ಯಾಕೆಂದರೆ ನಾವು ಎಲ್ಲ ವಸ್ತುಗಳಲ್ಲೂ ನಾವು ದೇವ್ರು ಕಾಣೋರು. ಈಗ ಯಾಕೆಂದರೆ ಭೂತಾಯಿನ ಭೂಮಿ ತಾಯಿ ಅಂತ ಕರಿತೀವಿ, ಪ್ರಕೃತಿನ ಪ್ರಕೃತಿ ಮಾತೆ ಅಂತ ಕರಿತೀವಿ. ಹಾಗಾಗಿ ನಾವು ಮಳೆರಾಯನ ಮೊರೆ ಹೋಗಿ ಇಂಥ ಭೀಕರ ಬರಗಾಲದಲ್ಲಿ ಕುಡಿಯೋ ನೀರಿಗೆ, ಜಾನುವಾರುಗಳಿಗೆ, ದನಕರುಗಳಿಗೆ ಎಲ್ಲವಕ್ಕೂ ನೀರಿನ ಅವಶ್ಯಕತೆ ಇದೆ, ಜನಗಳಿಗೆ ನೀರಿನ ಅವಶ್ಯಕತೆ ಇದೆ. ಹಾಗಾಗಿ ನಾವು ಹೋದ ವರ್ಷ ನಮಗೆ ಮಳೆ ಕೈ ಕೊಟ್ಟಿತ್ತು. ಹಾಗಾಗಿ ಈ ವರ್ಷ ಅಶ್ವಿನಿ ಮಳೆ ಮುಗಿದಿದೆ, ಇದು ಧರಣಿ ಮಳೆ, ಅಂದರೆ ಭರಣಿ ಮಳೆ. ಭರಣಿ ಅಂದರೆ ಎಲ್ಲ ಇದರಲ್ಲೂ ಧರಣಿಯ ತುಂಬ ಬೆಳೆ ಅನ್ನೋ ಒಂದು ಮಾತಿದೆ, ಗಾದೆ ಮಾತಿದೆ. ಹಾಗಾಗಿ ನಾವು ಹೆಚ್ಚಿನ ಮೊರೆ ಹೋಗ್ತಾ ನಮ್ಮ ಶ್ರೀ ಬಂಡಿ ರಂಗನಾಥನ ಕೃಪೆಯಿಂದ ಎಲ್ಲ ಸಕಲ ಜೀವಗಳಿಗೂ ಒಳ್ಳೆಯದಾಗಲಿ, ಮಳೆ ಬರಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಸೌಹಾರ್ದ ಅಂತ ತಾವರೆಕೆರೆ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿ, ನಮ್ಮ ತಾವರೆಕೆರೆ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು, ಚುನಾಯಿತ ಸದಸ್ಯರು ಹಾಗೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಮಳೆರಾಯನ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮುಖ್ಯ ಉದ್ದೇಶ ಈಗ ಬರ ಪೀಡಿತ ಪ್ರದೇಶ ಅಂತ ಎಲ್ಲ ಕಡೆಯೂ ಇದೆ. ಮೇನು ಬದುಕೋದಕ್ಕೆ ಗಾಳಿ ಬೇಕು, ಅದರ ಜೊತೆಗೆ ನೀರು ಅವಶ್ಯಕತೆ ಇದೆ. ನಾವೇನೋ ಮನುಷ್ಯರಾಗಿರ್ತೀವಿ, ನಮಗೆ ಬಾಯಾರಿಕೆ ಆದರೆ ನೀರು ಬೇಕು, ಹಸಿವಾದರೆ ಊಟ ಬೇಕು ಅಂತ ಕೇಳ್ತೀವಿ. ಬಟ್ ಪ್ರಾಣಿ ಪಕ್ಷಿಗಳಿಗೆ ಮತ್ತು ಗಿಡ ಮರಗಳಿಗೆ ನೀರಿನ ಸಮಸ್ಯೆ ಅಭಾವ ಹೆಚ್ಚಾಗಿದೆ. ಎಷ್ಟಿದೆ ಪೂರೈಕೆ ಅಂದರೆ ಇರೋದ್ರಲ್ಲಿ ಕೊಡ್ಬೋದು. ಅದು ಅಗತ್ಯ ಮೀರಿ ನೀರಿನ ಒಂದು ಅಭಾವ ಇರೋ ಕಾರಣ ಆ್ಯಸ್ ಯೂಶ್ವಲ್ ನಾವು ದೇವ್ರ ಮೊರೆ ಅಂತ ಹೋಗ್ತೀವಿ. ಅಂದರೆ ನಿಸರ್ಗದಲ್ಲೇ ನಾವು ಇರೋ ಹುಟ್ಟಿದ್ದೀವಿ ಅಂದಮೇಲೆ ನಾವು ನಿಸರ್ಗದಲ್ಲೇ ಬಾಳ್ತಾ ಇದ್ದೀವಿ. ಅಂದರೆ ನಿಸರ್ಗಕ್ಕೆ ಗೊತ್ತು ನಮಗೆ ಏನು ಬೇಕು ಅಂತ. ಬಟ್ ಯಾಕೋ ಗೊತ್ತಿಲ್ಲ, ನಿಸರ್ಗ ನಮ್ಮ ಮೇಲೆ ಮುನಿಸ್ಕೊಂಡಿದೆ. ಯಾಕಂದರೆ ನಾವು ಚಟುವಟಿಕೆಗಳು, ನಮ್ಮ ಮಾನವನ ಚಟುವಟಿಕೆಗಳೇನಿದ್ದಾವೆ, ದೈನಂದಿನ ಚಟುವಟಿಕೆಗಳೇ ಪ್ರಕೃತಿಗೆ ವಿರುದ್ಧವಾಗಿದೆ. ಹಾಗಾಗಿ ಮಳೆ ಕಡಿಮೆ ಆಗಿರೋ ಸಾಧ್ಯತೆ ಜಾಸ್ತಿ ಇದೆ. ಯಾಕಂದರೆ ನಮ್ಮದು ಅತಿ ಶಾಖ ಅಂದರೆ ಸೂರ್ಯ ಯಾವಾಗಲೂ ಇದ್ದಾನೆ, ಸೂರ್ಯನ ಬಿಸಿಲಿತ್ತು, ಮರಗಳು ಹೆಚ್ಚಾಗಿರೋ ಕಾರಣ ತಾಪಮಾನ ಅಷ್ಟೊಂದು ಏರಿಕೆ ಇರಲಿಲ್ಲ. ಬಟ್ ಈಗಿನ ದಿನಗಳಲ್ಲಿ ಅಭಿವೃದ್ಧಿ ಕಾಮಗಾರಿ ಅಥವಾ ಕೈಗಾರೀಕರಣ ಅನ್ನೋ ಹೆಸರಲ್ಲಿ ನಾವು ಮರಗಳನ್ನ ಕಡಿತಾ ಇದ್ದೀವಿ. ಆ ಮರಗಳು ಕಮ್ಮಿ ಆದಾಗ ಏನಾಯಿತು, ಆಟೋಮೆಟಿಕಲಿ ಶಾಖ ಜಾಸ್ತಿ ಆಯಿತು. ಇದರಿಂದ ನೀರು ಆವಿಯಾಗಿದೆ, ಮಳೆ. ಹಾಗಾಗಿ ಮಳೆ ಬರಲಿ ಅಂತ ಕೇಳಿಕೊಂಡು ನಾವೊಂದು ಈ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮೂಢನಂಬಿಕೆ ಅಂತಲ್ಲ, ಹಿರಿಯರು ಹಿಂದೆ ಮಾಡ್ಕೊಂಬಂದಿರೋದು ಈಗ ಮಾಡ್ತಾ ಇದ್ದೀವಿ. ಯಾವುದೋ ಒಂದು ರೀತಿಯಲ್ಲಿ ಮಳೆ ಆದರೆ ಸಾಕು, ಅದು ಯಾವುದೇ ಪ್ರಕೃತಿ ಮೂಲನೋ ಅಥವಾ ದೇವರ ಆಶೀರ್ವಾದ ಅಂತ ಹೇಳಬೇಕು. ಈ ಮೂಲಕ ಮಳೆ ಆಗಿಬಿಟ್ಟು ಎಲ್ಲ ಕಡೆ ಸಮೃದ್ಧಿಯಾಗಿ ಬೆಳೆ ಬಂದು ರೈತರೆಲ್ಲ ಸುಭಿಕ್ಷವಾಗಿರಲಿ ಹಾಗೂ ಜನಗಳು ಎಲ್ಲರೂ ಸುಖವಾಗಿರಲಿ ಅಂತ ಆಶಿಸ್ಕೊಂಡು ಈ ಒಂದು ಏನು ನಮ್ಮ ಮಳೆರಾಯನ ಒಂದು ಹಬ್ಬ ಅನ್ನೋ ರೀತಿ ಮಾಡಿದ್ದೀರ, ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತ ಈ ಮೂಲಕ ಕೇಳ್ಕೊತೇನೆ.